Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆಯ ಶುರುವಿನಲ್ಲಿ ರವಿ ಶ್ರುತಿನ ಡ್ರಾಪ್ ಮಾಡೋದಕ್ಕೆ ಅಂತ ಹೇಳಿ ಬರ್ತಾನೆ. ಹಾಗೆಯೇ ಶ್ರುತಿನೂ ಕೂಡ ಗಾಡಿಯಿಂದ ಇಳಿದ್ಬಿಟ್ಟು ಸಾಯಂಕಾಲ ಬರ್ತೀಯ ತಾನೆ ಅಂತ ಹೇಳಿ ಕೇಳ್ತಾನೆ. ಏನೋ ಮತ್ತೆ ಸಾಯಂಕಾಲ ಬರಬೇಕಾ ಅಂತ ಹೇಳಿ ಶ್ರುತಿ ನಾ ಕೇಳಿದಾಗ, ಹೌದು ಬರಬೇಕು, ಬಂದಿಲ್ಲ ಅಂದರೆ ಗೊತ್ತಲ್ಲ ಪನಿಷ್ಮೆಂಟು ಏನು ಅಂತ ಹೇಳಿ. ಮೂರು ದಿನ ಆದ್ರೂ ಫೋನ್ ಕಟ್ ಮಾಡೋದಿಲ್ಲ, ಮತ್ತೆ ಪಕ್ಕ ಆರು ಗಂಟೆಗೆ ಇಲ್ಲಿರ್ಬೇಕು ನೀನು ಅಂತ ಹೇಳಿ ಹೇಳ್ತಾಳೆ ಶ್ರುತಿ. ಸರಿ ನಮ್ಮ ಆಯಿತು, ಹಾಗೆಲ್ಲ ಮಾಡಬೇಡ, ಬರ್ತೀನಿ ಅಂತ ಹೇಳಿಬಿಟ್ಟು ರವಿ ಹೇಳ್ತಾನೆ. ಸರಿ ಆಯಿತು ಬಾಯ್ ಅಂತ ಹೇಳ್ಬಿಟ್ಟು ಶ್ರುತಿ ಅಲ್ಲಿಂದ ಹೊರಡ್ತಾನೆ. ಇನ್ನು ರವಿನೂ ಕೂಡ ಗಾಡಿನ ತಿರ್ಸ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟರಲ್ಲೇ ಅಲ್ಲಿ ರೌಡಿಗಳು ಬಂದು ಅಟ್ಯಾಕ್ ಮಾಡ್ತಾರೆ. ಬಂದ ತಕ್ಷಣವೇ ಗಾಡಿನ ಅವನ ಗಾಡಿಗೆ ಅಡ್ಡ ಹಾಕ್ಬಿಡ್ತಾರೆ. ಏ ಯಾಕೋ ಕಣ್ ಕಾಣೋದಿಲ್ವೇನೋ, ಗಾಡಿಗೆ ಬಂದು ಡಿಕ್ಕಿ ಹೊಡಿತೀಯಾ ಅಂತ ಹೇಳಿ ರವಿಗೆ ಹೇಳ್ತಾರೆ. ಓ ಅಷ್ಟೊಂದು ಓವರ್ ಸ್ಪೀಡಲ್ಲಿ ಇದೆಯಾ ನೀನು ಅಂತಲೂ ಕೂಡ ಕೇಳ್ತಾ ಇರ್ತಾರೆ. ಏ ಏನೋ ಹೇಳ್ತಾ ಇದೆಯಾ, ಏನು ಹೇಳ್ತಿದ್ಯಾ, ನೀವು ಬಂದು ನನಗೆ ಅಡ್ಡ ಹಾಕಿರೋದು, ನಾನು ನಿಮಗೆ ಅಡ್ಡ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದೀರಾ ಯಾಕೆ ಅಂತ ಹೇಳಿ ರವಿನೂ ಕೂಡ ಆವಾಜಕ್ಕೆ ಕೇಳ್ತಾ ಇರ್ತಾನೆ. ಓ ಗಾಡಿಗೆ ಡ್ಯಾಮೇಜ್ ಮಾಡಿದ್ದಲ್ದೇ ಅವಾಜ್ ಬೇರೆ ಹಾಕ್ತಾ ಇದೆಯಾ ಅಂತ ಹೇಳಿ ಒಬ್ಬ ಕೇಳಿದಾಗ, ಎಲ್ಲೋ ಎಲ್ಲೋ ಡ್ಯಾಮೇಜ್ ಆಗಿದೆ ಅಂತ ಹೇಳಿ ರವಿ ಕೇಳ್ತಾನೆ. ಇನ್ನೊಬ್ಬ ಇದ್ದನು, ಫಸ್ಟ್ ರ್ಯಾಂಕ್ ರಾಜು ಥರ ಇದೆಯಾ, ಪ್ರೇಮಲೋಕ ರವಿಚಂದ್ರನ್ ಥರ ಹಾಡ್ತಾ ಇದೆಯಾ, ಏಕೆ ದೊಡ್ಡವ್ರು ಹೇಳೋದು ಅರ್ಥ ಆಗ್ಲಲ್ವಾ ನಿನಗೆ ಅಂತ ಹೇಳಿ ಹೇಳ್ತಾರೆ. ಓ ಬೇಕು ಅಂತಲೇ ಜಗಳ ಮಾಡಬೇಕು ಅಂತಲೇ ಬಂದಿದ್ದೀರಾ ಅಂತ ಅನಿಸುತ್ತೆ ಅಂತ ಹೇಳಿ ರವಿನೂ ಕೂಡ ಗಾಡಿಯಿಂದ ಇಳಿತಾನೆ. ಹಾಗೆ ಮೂರು ಕಡೆಯಿಂದನೂ ಕೂಡ ರೌಡಿಗಳು ರವಿನ ಅಟ್ಯಾಕ್ ಮಾಡಿ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ರವಿನೂ ಕೂಡ ನನ್ನನ್ನು ಏನಂತ ಅಂದ್ಕೊಂಡಿದ್ದೀರಾ, ನನ್ನನ್ನೇನು ಚಿಕ್ಕ ಹುಡುಗ ಕೈಲಾಗ್ದೋ ನೀವು ರವಿ ಹೇಳಿ ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ ಎಲ್ರಿಗೂ ಕೂಡ ಹೊಡಿತಾ ಇರ್ತಾನೆ. ಹಾಗೆ ನಾಲ್ಕು ಜನನೂ ಸೇರಿಕೊಂಡು ರವಿನ ಹಿಡ್ಕೊಂಡು ಹೊಡಿತಾ ಇರ್ತಾರೆ. ಅಷ್ಟರಲ್ಲೇ ಸೂರ್ಯನು ಕೂಡ ಅಲ್ಲಿಗೆ ಬರ್ತಾನೆ. ಸೂರ್ಯ ಕಾರಲ್ಲಿ ಬರಬೇಕಾದ್ರೆ ರವಿನ ನೋಡ್ಬಿಡ್ತಾನೆ. ರವಿನ ನೋಡಿ ಗಾಡಿನ ನಿಲ್ಲಿಸ್ಬಿಟ್ಟು ರವಿ ರವಿ ಅಂತ ಹೇಳಿ ಕೂಗ್ಕೊಂಡು ಓಡ್ ಬರ್ತಾನೆ. ಓಡ್ ಬಂದ್ಬಿಟ್ಟು ರವಿನುಗೆ ಅವನು ಬಂದ್ಬಿಟ್ಟು ಸಹಾಯ ಮಾಡಿ ಇಬ್ಬರು ಕೂಡ ಸೇರಿಕೊಂಡು ರೌಡಿಗಳಿಗೆ ಹೊಡಿತಾ ಇರ್ತಾರೆ. ಚೆನ್ನಾಗಿ ಕ್ಲಾಸ್ ತಗೊಳ್ತಾನೆ. ನನ್ನ ತಮ್ಮನಿಗೆ ಹೊಡೆಯೋದಿಕ್ಕೆ ಬಂದಿದ್ದೀರಾ, ನನ್ನ ತಮ್ಮನಿಗೆ ಹೊಡಿತಿದ್ದೀರಾ ಅಂತ ಹೇಳಿ ಎಲ್ರಿಗೂ ಕೂಡ ಚೆನ್ನಾಗಿ ಕ್ಲಾಸ್ ತಗೊಳ್ತಾ ಇರ್ತಾನೆ. ಒಬ್ಬ ಹುಡುಗನಿಗೆ, ಏಯ್ ನೀನು ಅವನ ತಮ್ಮ ಅಲ್ವೇನೋ, ನೀನು ಯಾಕೋ ನೀನು ಈ ಕೆಲಸ ಮಾಡ್ತಾ ಇದೀಯಾ, ದಾರಿ ತಪ್ಪಿದಾನೆ ಅಂತ ಹೇಳ್ತಾ ಇದ್ದ, ನೀನು ಈ ಕೆಲಸ ಮಾಡಿದ್ಯಾ ಅಂತ ಹೇಳಿ ಹೊಡಿತಾ ಇರಬೇಕಾದ್ರೆ, ಇಲ್ಲ ಅಣ್ಣ ದುಡ್ಡು ಕೊಟ್ಟು ಹೊಡಿಸ್ತಾ ಇದ್ದಾರೆ, ಹೊಡಿಬೇಡ ಸೂರ್ಯಣ್ಣ ಅಂತ ಹೇಳಿ ಆ ಹುಡುಗ ಹೇಳ್ತಾನೆ. ಏನೋ ದುಡ್ಡು ಕೊಟ್ಟು ಹೊಡಿಸ್ತಿದ್ದಾರಾ, ನನ್ನ ತಮ್ಮ ಕಣೋ ಅವನು, ನನ್ನ ತಮ್ಮನಿಗೆ ದುಡ್ಡು ಕೊಟ್ಟು ಹೊಡಿಸ್ತಾ ಇರೋದು ಯಾರೋ ಯಾರೋ ಅಂತ ಹೇಳಿ ಕೇಳಬೇಕಾದ್ರೆ, ಅಣ್ಣ ಅವ್ನು ಯಾರೋ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾನಣ್ಣ, ನಿಮ್ಮ ತಮ್ಮ ಇವನು ಅಂತ ಗೊತ್ತಿರಲಿಲ್ಲ ಅಣ್ಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊಡೋಗ್ಬಿಡ್ತಾನೆ. ಯಾರವನು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರೋದು ಯಾರು ಅಂತ ಗೊತ್ತಾಯಿತು ಅಂತ ಹೇಳ್ತಾ ಇರ್ತಾನೆ. ಸೂರ್ಯ ಬೇಡ ಸೂರ್ಯ, ಇದನ್ನು ಇಲ್ಲಿಗೆ ಬಿಟ್ಬಿಡು ಸೂರ್ಯ ಅಂತ ಹೇಳಿ ರವಿ ಹೇಳ್ತಾ ಇರ್ತಾನೆ. ಆದರೂ ಕೂಡ ಹಾ ನನ್ನ ಮಗನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಕಾರನ್ನು ಸ್ಟಾರ್ಟ್ ಮಾಡ್ಕೊಂಡು ಈ ಕಡೆ ವಾಸುದೇವ್ ಮನೆ ಕಡೆ ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೋಜ ಮನೋಜ ಯಪ್ಪ ಈ ಕೆಲ್ಸಕ್ಕೆ ಹೋಗೋ ಥರ ನಾಟಕ ಮಾಡೋದಿದೆಯಲ್ಲ, ಇದು ಭಾರಿ ತಲೆನೋವು ಅಂತ ಹೇಳಿ ಹಿಂಸೆ ಆಗ್ತಿದೆ ನನಗೆ ಅಂತ ಹೇಳಿ ಕನ್ನಡಿ ಮುಂದೆ ನಿಂತ್ಕೊಂಡಿರ್ತಾನೆ. ಅಲ್ಲಿಗೆ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದ್ಬಿಟ್ಟು ಹಗ್ ಮಾಡಿಕೊಂಡು, ಮಾಮ್ಸ್ ಡ್ಯೂಟಿಗೆ ಹೋಗ್ಬೇಕಾ, ಹೊರಡ್ತಾ ಇದೆಯಾ ಅಂತ ಹೇಳಿ ಕೇಳ್ತಾಳೆ. ಏಕೆ ಹೋಗೋದು ಬೇಡವಾ? ಬೇಡ ಅಂತ ಒಂದು ಸಲ ಹೇಳು, ಲೀವ್ಗೆ ಅಪ್ಲೈ ಮಾಡಿಬಿಡ್ತೀನಿ, ಕೇಳಿದ ತಕ್ಷಣನೇ ಲೀವ್ ಸಿಗುತ್ತೆ ಅಂತ ಹೇಳಿ ಮನೋಜ ಹೇಳ್ತಾನೆ. ಬೇಡ ಬೇಡ ಮನೋಜ್, ನಾನು ಸುಮ್ಮನೆ ಹೇಳಿದೆ ಮಾಮ್ಸ್, ಬೇಡ, ನೀನು ಡ್ಯೂಟಿಗೆ ಹೋಗಬೇಕು, ಗೊತ್ತಲ್ಲ ಮಾಮ್ಸ್ ಇವಾಗ ನಾವು ಕೆಲಸ ಮಾಡೋದು ಎಷ್ಟು ಇಂಪಾರ್ಟೆಂಟು ಅಂತ ಅಂತ ಹೇಳಿಬಿಟ್ಟು ತಲೆ ಒರೆಸ್ಕೊಳ್ತಾ ಇರ್ತಾಳೆ. ಹಾಗೇನೆ ತಲೆ ಕೂದಲನ್ನ ಒರೆಸು ಮಾಮ್ ಅಂತ ಹೇಳಿ ಟುವಲನ್ನು ಮನೋಜ್ ಕೈಯಲ್ಲಿ ಕೊಡ್ತಾರೆ. ಮನೋಜ್ ಕೂಡ ಕೂದಲನ್ನ ಒರೆಸ್ತಾ ಇರ್ತಾರೆ. ಇಬ್ಬರು ಕೂಡ ಒಂಥರ ಖುಷಿಯಾಗಿ ಇರ್ತಾರೆ. ಆಗ ರೋಹಿಣಿ, ನೀನು ಈ ಥರ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ, ನೀನು ಹೇಗೆ ಬಾರಿಸ್ದೆ ನೋಡು ಆ ಮಂಜನ್ಗೆ ಅಂತ ಹೇಳಿ ಕೇಳ್ತಾನೆ. ಹೌದು, ಮತ್ತೆ ನನ್ನ ಗಂಡನ ಕೊಳ್ಪಟ್ಟೆ ಇಟ್ಕೊಂಡ್ರೆ ನಾನು ಸುಮ್ಮನೆ ಇರಬೇಕಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ ರೋಹಿಣಿನೂ ಕೂಡ. ಹೌದಾ, ನಾನಂದರೆ ನಿನಗೆ ಅಷ್ಟೊಂದು ಇಷ್ಟನಾ, ನೀನು ನನ್ನನ್ನು ಅಷ್ಟೊಂದು ಪ್ರೀತಿ ಮಾಡ್ತೀಯಾ ಅಂತ ಹೇಳಿ ಮನೋಜ ಕೇಳಿದಾಗ, ಅಲ್ವಾ ಮಾಮ್ಸ್, ನೀನು ಹಿಂಗೆ ಇಷ್ಟೊಂದು ಓದ್ಕೊಂಡಿದ್ಯಾ, ಇದು ನೀನು ಮಾಡಬೇಕಾಗಿರೋ ಕೆಲಸನೇ ಅಲ್ಲ, ನಾನು ಹೇಳಿದ್ದೀನಿ ಅಂತ ಹೇಳಿ ನೀನು ಕೆಲಸ ಮಾಡ್ತಾ ಇಲ್ವಾ, ನನಗೋಸ್ಕರ ನೀನು ಎಷ್ಟೊಂದು ಸ್ಯಾಟಿಸ್ಫೈ ಮಾಡ್ಕೊಳ್ತಾ ಇದೀಯಾ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಹಾಗೇನೆ ಇವನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅನ್ನೋ ಸುದ್ದಿ ಇವಳಿಗೆ ಗೊತ್ತಿರೋದಿಲ್ಲ ಅಲ್ಲ, ಅದಕ್ಕೆ ಇವಳೆಲ್ಲ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಹೇಳಿ ಮನೋಜ ಮುಖನ ಒಂಥರ ಮಾಡ್ಕೊಳ್ತಾ ಇರ್ತಾರೆ. ಹಾಗೇನೆ ಟ್ರಿಪ್ ಹೋಗೋಣ ಅಂತ ಹೇಳಿದ್ದಲ್ವಾ, ನಾನು ಬ್ರೋಕರ್ಗೆ ಹೇಳ್ತೀನಿ, ಫ್ಲೈಟನ್ನು ಎಲ್ಲ ಅವರೇ ಮಾ ಟಿಕೆಟ್ ಎಲ್ಲ ಬುಕ್ ಮಾಡ್ತಾರೆ, ಆದರೆ ಟಿಕೆಟ್ ಚಾರ್ಜಸ್ ನೀನು ಕೊಡ್ತೀನಿ ಅಂತ ಹೇಳಿದೀಯಾ, ಮರಿಬಾರ್ದು ಅಂತ ಹೇಳ್ತಾ ಇರ್ತಾರೆ. ಯಪ್ಪ, ಟಿಕೆಟ್ ಚಾರ್ಜು ಅಂತ ಹೇಳ್ತಿದ್ದಾಳೆ ಅಂತ ಅಂತಾರೆ. ಆಮೇಲೆ ಈ ಕಡೆ ಮನೆ ಖರ್ಚಿಗೂ ಕೂಡ ದುಡ್ಡು ಕೊಡಬೇಕು, ಮನೆ ಖರ್ಚು ನಿಂದು, ಸಾಲದ ಖರ್ಚು ನಂದು, ಸಾಲನ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ರೋಹಿಣಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು, ನಾನು ಡ್ಯೂಟಿಗೆ ಹೊರಡ್ತೀನಿ ಅಂತ ಹೇಳಿ ಹೋಗೋದಕ್ಕೆ ಅಂತ ಹೋಗ್ತಾನೆ. ಮಾಮ್ಸ್ ಆಫೀಸಿಗೆ ಹೋಗ್ಬಿಟ್ಟು ಸ್ನಾನ ಮಾಡ್ತೀಯಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಆಗ ಅವನ ಮೇಲಿದ್ದ ಟವಲನ್ನು ತಕ್ಕೊಡ್ತಾರೆ. ಮತ್ತೆ ಹಾಗೆ ಹೋಗೋದಕ್ಕೆ ಹೋದಾಗ ಮಾಮ್ಸ್ ಬ್ಯಾಗು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಮತ್ತೆ ಆ ಬ್ಯಾಗನ್ನು ತಗೊಂಡು ಹೋಗ್ತಾನೆ. ಸರಿ ಬಾಯ್ ಅಂತ ಹೇಳಿ ಆಚೆ ಕಡೆ ಬಂದು, ಏನಪ್ಪ ಇವಳು ಟಿಕೆಟ್ ಬುಕ್ ಮಾಡಬೇಕು, ಟಿಕೆಟಿಗೆ ದುಡ್ಡು ಬೇಕು ಅಂತಿದ್ದಾಳೆ, ಹೇಗಪ್ಪ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಮಾಮ್ಸ್ ಕರ್ದ್ಯಾ ಅಂತ ಹೇಳಿ ರೋಹಿಣಿ ಬರ್ತಾಳೆ. ಇಲ್ಲ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ಮನೋಜ. ಇನ್ನೊಂದು ಕಡೆ ಸೂರ್ಯ ತುಂಬಾ ಕೋಪ ಮಾಡಿಕೊಂಡು ವಾಸುದೇವ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ತಕ್ಷಣವೇ ವಾಸುದೇವ್ ಕಪಾಳಕ್ಕೆ ಬಾರಿಸ್ತಾನೆ. ಅದನ್ನು ನೋಡಿಬಿಟ್ಟು ಶೀಲಾನು ಕೂಡ ತುಂಬಾ ಗಾಬರಿ ಆಗ್ತಾಳೆ. ಏನೋ ಏನು ಮಾಡ್ತಾ ಇದೀಯಾ ನೀನು, ನಾವು ಆವತ್ತೇನೋ ಅಷ್ಟೊಂದು ಜೋರಾಗಿ ಹೇಳಿದ್ದೆ ನಿಮ್ಮ ಮುಖನೇ ನೋಡೋದಿಲ್ಲ ಹಾಗೆ ಹೀಗೆ ಅಂತ, ಇವತ್ತು ನನ್ನ ತಮ್ಮನಿಗೆ ಹೊಡಿಸ್ತಾ ಇದೆಯಾ, ರೌಡಿಗಳನ್ನು ಬಿಟ್ಟು ನನ್ನ ತಮ್ಮನಿಗೆ ಹೊಡ್ಸೋಷ್ಟು ದೊಡ್ಡವನಾಗ್ಬಿಟ್ಟಿದ್ಯಾ, ನಿನ್ನ ದ್ವೇಷ ಏನೇ ಇದ್ರೂ ನನ್ನ ಮೇಲೆ ಕಣೋ, ನನ್ನ ತಮ್ಮನ ಹತ್ರ ಅಲ್ಲ, ಏನೇ ಇದ್ರೂ ನನ್ನ ಹತ್ರ ಫೇಸ್ ಟು ಫೇಸ್ ಕ್ಲಿಯರ್ ಮಾಡ್ಕೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನ್ನ ತಮ್ಮನ್ನ ಏನು ತಪ್ಪು ಮಾಡದೇ ಇರೋನಿಗೆ ನೀನು ಓಡಿಸಿದ್ಯಾ ಅಂತಂದರೆ ನಿನ್ನನ್ನು ಸುಮ್ಮನೆ ಬಿಡ್ತೀನಾ ಅಂತ ಹೇಳಿ ತುಂಬಾ ಕೋಪದಲ್ಲಿರ್ತಾರೆ. ಶೀಲನು ಕೂಡ ಅಲ್ಲಿಗೆ ಬರ್ತಾಳೆ. ಬಂದ್ಬಿಟ್ಟು ನಿಮ್ಮ ಮುಖ ನೋಡೋಕ್ಕೆ ನಮಗೇನು ಇಷ್ಟ ಇರಲಿಲ್ಲ, ಪದೇ ಪದೇ ನೀವೇ ಅಲ್ವಾ ಬಂದ್ಬಿಟ್ಟು ನಮ್ಗಳ ಜೊತೆ ಸಿಗಾಕೊಳ್ತಿರೋದು, ನಿಮ್ಮ ಅಪ್ಪನೇ ಹೇಳ್ಬಿಟ್ಟು ಎಲ್ಲ ಮಾಡಿಸ್ತಿದ್ದಾನೆ ಅಂತ ಅನ್ಸುತ್ತೆ ಹೀಗೆ ಅಂತ ಹೇಳಿ ಅವ್ರ ಅಪ್ಪನಿಗೆ ಬೈಯೋದಕ್ಕೆ ಶುರು ಮಾಡ್ತಾಳೆ. ನಮ್ಮ ಅಪ್ಪನ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ, ಮಾತಾಡಬೇಡಿ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಹಾಗೆಯೇ ನನ್ನ ಮಗಳಿಂದ ಸುತ್ತಬೇಡ ಸುತ್ತಬೇಡ ಅಂತ ಹೇಳಿ ವಾರ್ನ್ ಮಾಡಿದ್ರು ಕೂಡ ಇವನು ನನ್ನ ಮಗಳಿಂದ ಸುತ್ತಾ ಇದ್ದಾನೆ, ನಮ್ಮ ಮಾನ ಮರ್ಯಾದೆ ತೆಗಿಯೋ ಕೆಲಸ ಮಾಡ್ತಾ ಇದ್ದಾನೆ ಇವನು ಅಂತ ಹೇಳಿ ಶೀಲಾ ಹೇಳ್ತಾಳೆ. ಏನು ಏನು ಹೇಳ್ತಾ ಇದ್ದೀರಾ, ನನ್ನ ರವಿ ಆ ಕೆಲಸ ಮಾಡೋನಲ್ಲ ನನ್ನ ರವಿ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಕೇಳು ಮತ್ತೆ, ನಿನ್ನ ಧೈರ್ಯ ಇದ್ದರೆ ಹೇಳ್ಬಿಡ್ಲಿ ನೋಡೋಣ ಅವನು ಅಂತ ಹೇಳಿ ಶೀಲಾ ಹೇಳಿದಾಗ ರವಿ ತಲೆ ತಗ್ಸಿ ನಿಂತ್ಕೊಂಡ್ಬಿಡ್ತಾರೆ. ಗೊತ್ತಾಗಲ್ವಾ ಇದರಲ್ಲೇ ತಲೆ ಹೇಗೆ ತಗ್ಸಿದ್ದಾನೆ ನೋಡೋನು, ತಲೆ ತಗ್ಸಿ ನಿಂತ್ಕೊಳ್ಳೋದ್ರಲ್ಲೇ ಗೊತ್ತಾಗಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಸೂರ್ಯ ಸೂರ್ಯ ಬೇಡ ಬಾರೋ ಬೇಡ ಬಾರೋ ಅಂತ ಹೇಳಿ ರವಿ ಅವನ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆಯೇ ಆಚೆ ಕಡೆ ಬರ್ತಾನೆ. ಬೇಡ ಗಾಡಿ ಸ್ಟಾರ್ಟ್ ಮಾಡೋ ಬೇಗ ಹೋಗೋಣ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ, ಅವನೇನೋ ಹೇಳ್ತಾ ಇದ್ರು, ಯಾರು ಆ ಹುಡುಗಿ ಹಿಂದೆ ಸುತ್ತುತ್ತಾ ಇದೆಯಾ ಅಂತ, ಅವ್ರು ಹೇಳಿದ ನಿಜನಾ, ಯಾರು ಆ ಹುಡುಗಿ ಅಂದಾಗ ಅವಳು ಶ್ರುತಿ ಕಣೋ, ನನ್ನ ಫ್ರೆಂಡ್ ಅಷ್ಟೇ ಅಂತಂದಾಗ ಫ್ರೆಂಡು ಗಿಂಡು ಅದೆಲ್ಲ ಬೇಡ, ಅದನ್ನೆಲ್ಲ ಇಲ್ಲಿಗೆ ಕಟ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಅವಳು ಜಸ್ಟ್ ಫ್ರೆಂಡು ಅಂತ ರವಿ ಹೇಳ್ತಾ ಇರ್ತಾನೆ. ಅದೇನೇ ಆದರೂ ಕಟ್ ಮಾಡಬೇಕಷ್ಟೇ ಅಂತಂದಾಗ ಇವನು ಮುಖ ಸಪ್ಪು ಮಾಡ್ಕೊಂಬಿಡ್ತಾನೆ. ಯಾಕೋ ಹೇಳ್ತಿದ್ದಂಕಲೆ ಮುಖ ಸಪ್ಪು ಮಾಡ್ಕೊಳ್ತಾ ಇದೆಯಾ ಏನು, ಏನಾದರೂ ಆ ಹುಡುಗಿನ ಲವ್ ಗಿವು ಅಂತ ಏನಾದರೂ ಸ್ಟಾರ್ಟ್ ಮಾಡಿದ್ಯಾ ಹೇಗೆ, ಅದನ್ನೆಲ್ಲನೂ ಬಿಟ್ಬಿಡಬೇಕು, ಇಲ್ಲ ಅಂತಂದರೆ ನಾನು ಅವರು ರೌಡಿಗಳನ್ನ ಕರ್ಸೋ ಅವಶ್ಯಕತೆಯೇ ಇಲ್ಲ, ನಾನೇ ಎಲ್ಲ ಲಟ ಲಟ ಅಂತ ಮುರಿದಾಕ್ಬಿಡ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದು ಸೂರ್ಯ, ಅದು ಅವಳು ಶ್ರುತಿ ಕಣೋ, ತುಂಬ ಒಳ್ಳೆ ಹುಡುಗಿ ಕಣೋ, ನೀನು ಜೈಲಲ್ಲಿದ್ದಾಗ ಎಷ್ಟು ಹೋರಾಡಿ ನಿನ್ನನ್ನು ಬಿಡಿಸಿದ್ಲು ಅವಳು ಕಣೋ ಅಂತ ಹೇಳಿ ರವಿ ಹೇಳ್ತಾನೆ. ಓ ಆ ಹುಡುಗಿನ, ಆ ಹುಡುಗಿ ತುಂಬ ಒಳ್ಳೆ ಹುಡುಗಿ ಕಣೋ ಅಂತ ಹೇಳಿ ಸೂರ್ಯನು ಹೇಳ್ತಾನೆ. ಅದು ಏನಾರೇ ಆಗಿರಲಿ, ಇವ್ರ ಮಗಳು, ಇವರು ಒಳ್ಳೆಯವರಲ್ಲ ಕಣೋ, ನಮ್ಮ ಅಪ್ಪನ ಹತ್ರ ಎಷ್ಟೊಂದೆಲ್ಲ ಕಿರಿಕ್ ಮಾಡ್ಕೊಂಡಿದ್ದಾನೆ, ನಮ್ಮ ಅಪ್ಪ ಕೊಡಬೇಕಾಗಿರೋ ದುಡ್ಡನ್ನು ಕೊಡ್ದೇನೆ ಎಷ್ಟು ಗೋಳಾಡ್ಸಿದ್ದಾನೆ, ಇವ್ರ ಸವಾಸನೆ ಬೇಡ ನನಗೆ, ಹೇಳ್ತಾ ಇದ್ದೀನಿ, ನೀನೆಲ್ಲನೂ ಇಲ್ಲಿಗೆ ಬಿಟ್ಬಿಡ್ಬೇಕಷ್ಟೆ, ಇದು ನನ್ನ ವಾರ್ನಿಂಗ್ ಅಂತ ಅನ್ಕೋ, ಇದೇನಾದರೂ ಮುಂದುವರಿತು ಅಂತಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಇನ್ನು ರವಿ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾನೆ. ಈ ಕಡೆ ಶ್ರುತಿನೂ ಕೂಡ ರವಿ ಬರ್ತಾನೆ ಬರ್ತಾನೆ ಅಂತ ಹೇಳಿ ಕಾಯ್ತಾ ಇರ್ತಾರೆ. ರವಿಗೆ ಫೋನ್ ಮೇಲೆ ಮೇಲೆ ಮಾಡ್ತಾ ಇರ್ತಾರೆ, ಆದರೆ ರವಿ ಫೋನನ್ನು ಪಿಕ್ ಮಾಡೋದಿಲ್ಲ. ನೀನು ಹೀಗೆಲ್ಲ ಆಟ ಆಡಿಸ್ತಾ ಇದೆಯಾ, ಇರು ನಿನಗೆ ಮಾಡ್ತೀನಿ ಅಂತ ಹೇಳಿ ಮೀನಾನ್ಗೆ ಫೋನ್ ಮಾಡ್ತಾರೆ. ಮೀನಾಗೆ ಫೋನ್ ಮಾಡಿದಾಗ ಮೀನಾ ಅವರೇ ಹೇಗಿದ್ದೀರಾ, ನಾನು ಶ್ರುತಿ ಅಂದಾಗ, ಓ ಶ್ರುತಿ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ವಿಚಾರಿಸ್ಕೊಳ್ತಾ ಇರ್ತಾರೆ. ನಾನು ನಿಮ್ಮ ಜೊತೆ ಫೋನಲ್ಲಿ ಮಾತಾಡಬೇಕು ಅಂತ ಅಂದ್ಕೊಳ್ತೀನಿ, ಆದರೆ ಮನೆ ಕೆಲಸ ಮಾಡ್ತಾ ಮನೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟು ಮರ್ತೇ ಹೋಗ್ಬಿಡ್ತೀನಿ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾರೆ. ಸೂರ್ಯ ಮತ್ತು ನಿಮ್ಮ ಮಧ್ಯೆ ಮನಸ್ತಾಪ ಇದೆ ಅಂತ ರವಿ ಹೇಳ್ತಿದ್ದ ಅಂತ ಹೇಳಿ ಈ ಕಡೆ ಶ್ರುತಿ ಕೇಳಿದಾಗ, ಹೌದು ಮನೆ ಅಂತಂದಾಗ ಮನಸ್ಸು ಅಂದಾಗ ಮನಸ್ತಾಪನೂ ಇದ್ದೇ ಇರುತ್ತಲ್ವಾ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ವಾ ವಾ ಒಳ್ಳೆ ಲೈನು, ತುಂಬ ಚೆನ್ನಾಗಿದೆ ಅಂತ ಹೇಳಿ ತುಂಬಾ ಖುಷಿಯಿಂದ ಮಾತಾಡ್ತಾ ಇರ್ತಾಳೆ. ಹಾಗೆಯೇ ಊಟ ಆಯ್ತಾ ಶ್ರುತಿ ಅಂತ ಕೇಳಿದಾಗ, ಇಲ್ಲ ಊಟ ಆಗಿಲ್ಲ, ರವಿಗೆ ಆರ್ಡ್ರ್ ಮಾಡಿ ತರಿಸ್ಕೊಳ್ಳೋಣ ಅಂತಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಾ, ರವಿ ಅವರು ಮನೇಲೇ ಇದ್ದಾರಲ್ಲ ಅಂತ ಹೇಳಿ ಮೀನಾ ಹೇಳ್ಬಿಡ್ತಾಳೆ. ಹೌದಾ, ಅವ್ನ ಮನೇಲೇ ಇದ್ದಾನ ಅಂತ ಹೇಳಿ ಶ್ರುತಿನೂ ಕೂಡ ಕೇಳ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ, ರವಿ ಮತ್ತು ಶ್ರುತಿ ಇಬ್ಬರು ಕೂಡ ದೂರ ಹಾಕ್ತಾರ ಇಲ್ಲ ಅಂತಂದರೆ ಈ ಸೂರ್ಯ ಏನು ಮಾಡ್ತಾನೆ, ಇನ್ನು ಅವರಪ್ಪ ರೌಡಿಗಳನ್ನು ಬಿಡಿಸಿರೋನು ನಾಳೆ ಮತ್ತೇನು ಮಾಡೋದಕ್ಕೆ ಹೋಗ್ತಾನೆ ಅನ್ನೋದನ್ನು ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.